ವಿಜಯೇಂದ್ರ ಅವರು ಎಲ್ಲೋ ಒಂದು ಕಡೆ ರಾಜ್ಯಾಧ್ಯಕ್ಷರಾದ ಮೇಲೆ ಬಿ ಜೆ ಪಿಯಲ್ಲಿ ಹಲವಾರು ಗುಂಪುಗಳು ಉಟ್ಕೊಂಡವು. ಬಿ ಜೆ ಪಿ ಪಕ್ಷನೇ ಮೂಲೆ ಗುಂಪು ಆಗೋ ಒಂದು ಸದ್ಯದ ಪರಿಸ್ಥಿತಿಯಲ್ಲಿ ಬಂದಿದೆಯೇ ಅಂತೇಳಿ ಇವತ್ತು ಧರಣಿಯಲ್ಲಿ ದಣಿಯನ್ನು ಹುಡುಕಲು ಇವತ್ತು ಬಿ ಜೆ ಪಿಯವರು ಹೊರಟಿದ್ದಾರೆ ಅಂದರೆ ನಿಜವಾಗ್ಲೂ ತಪ್ಪಾಗಲಾರದು. ಯಾಕಂದರೆ ಅವರಿಗೆ ರಾಜಕೀಯವಾಗಿ ದಣಿ ಬೇಕು, ಪಕ್ಷದ ಅಧ್ಯಕ್ಷನಾಗಿ ವಿಜಯೇಂದ್ರರವರನ್ನು ದಣಿಯಾಗಿಸ್ಬೇಕು ಅಂಥೇಳಿ ಕೇವಲ ಇವತ್ತು ವಿಜಯೇಂದ್ರರವರ ಒಂದು ಏನು ಬಟ್ಟಂಗಿಗಳಿದ್ದಾರೆ ಅವರು ಮಾತ್ರ ಈ ಒಂದು ಧರಣಿಯಲ್ಲಿ ಪಾಲ್ಗೊಂಡು ಬೆಲೆ ಏರಿಕೆ ಎಂಬ ಒಂದು ಅಂಶವನ್ನು ಮುಂದಿಟ್ಕೊಂಡು ಇವತ್ತು ಹೋಗ್ತಾ ಇದ್ದಾರೆ. ಆದರೆ ಇದು ಧರಣಿ ಅಲ್ಲ, ದಣಿ ಮಾಡೋಕ್ಕೆ ವಿಜಯೇಂದ್ರರವ್ರನ್ನ ಮಾಡ್ತಾ ಇರೋಂಥ ಒಂದು ಧರಣಿ. ಯಾಕಂದರೆ ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಎರಡು ವರ್ಷದಲ್ಲಿ ಮಾನ್ಯ ಸಿದ್ದರಾಮಯ್ಯನವರ ಒಂದು ಸರ್ಕಾರದ ಮೇಲೆ ಯಾವುದೇ ಒಂದು ಭ್ರಷ್ಟಾಚಾರದ ಆರೋಪ ಇಲ್ಲ. ಎಲ್ಲರನ್ನೂ ಒಟ್ಟಾಗಿ ಇವತ್ತು ಏನು ಮಂತ್ರಿಗಳಿದ್ದಾರೆ, ಯಾವುದೇ ಗೊಂದಲ ಇಲ್ಲದೆ ಇವತ್ತು ಸರ್ಕಾರವನ್ನು ಮುನ್ನಡೆಸ್ಕೊಂಡು ನಮ್ಮ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಹೋಗ್ತಾ ಇದ್ದಾರೆ. ಮಂತ್ರಿಗಳ ಮಧ್ಯೆ, ಸರ್ಕಾರದ ಮಧ್ಯೆ, ಕಾಂಗ್ರೆಸ್ ಪಕ್ಷದಲ್ಲಿ ಸಹ ಯಾವುದೇ ಒಂದು ಗೊಂದಲಗಳು ಇವತ್ತು ಕಾಣಿಸ್ತಾ ಇಲ್ಲ ಬಿ ಜೆ ಪಿಯವರಿಗೆ.
ಹೌದಣ್ಣ, ನಾನು ಹಾಕ್ತೀನಿ ಬಿಡು, ನಿನಗೆ ಹಾಕ್ತೀನಿ. ಸುಮ್ಮನೆ ಏನಕ್ಕೆ ಹಿಡ್ಕೊಂತೀಯ?
ಹಾಗಾಗಿ ಇವಾಗ ಸಣ್ಣ ಪುಟ್ಟ ವಿಚಾರಗಳಲ್ಲಿ ಯಾವುದೋ ಒಂದು ಬೆಲೆ ಏರಿಕೆ ಆಗೇ ಆಗುತ್ತೆ ಸರ್, ಅದೆಲ್ಲ ಕಾಮನ್ನು. ಅದು ಏನು ಬರೀ ರಾಜ್ಯ ಸರ್ಕಾರದ ಮೇಲೆ ಒಂದು ಗುರುತರವಾದ ಒಂದು ಆರೋಪ ಮಾಡೋದು ನಿಜವಾಗ್ಲೂ ತಪ್ಪಾಗುತ್ತೆ. ಇವತ್ತು ಕೇಂದ್ರ ಸರ್ಕಾರ ಬಡ್ಜೆಟ್ ಮಂಡನೆ ಮಾಡಿದಾಗ ಸಹ ಒಂದು ಸಣ್ಣ ಪುಟ್ಟ ಅದು ಕಾಮನ್ನಾಗಿ ಅದು ಒಂದು ಎರಡು ಇರುತ್ತೆ. ಆದರೆ ಇವರು ಇಷ್ಟು ದಿನ ಸುಮ್ಮನೆ ಇದ್ದರು. ಇವಾಗ ಯತ್ನಾಳ್ರವ್ರದ್ದು ಯಾವಾಗ ಉಚ್ಚಾಟನೆ ಆಯಿತೋ, ಯತ್ನಾಳ್ರವರು ಯಾವಾಗ ವಿಜಯೇಂದ್ರ ಅವರೇ ಅತಿಯಾಗಿ ಮುಗಿ ಬೀಳ್ತಾ ಇದ್ದಾರೆ, ಇಂಥ ಸಂದರ್ಭದಲ್ಲಿ ಯತ್ನಾಳ್ರವರು ಮತ್ತು ಭಿನ್ನಮತೀಯರು ಬಿ ಜೆ ಪಿಯಲ್ಲಿ ಏನಿದ್ದಾರೆ ಆ ವಿಚಾರಗಳನ್ನು ಮರೆಮಾಚಲು ಇವತ್ತು ಈ ಒಂದು ಅಹೋರಾತ್ರಿ ಧರಣಿಗೆ ಇವತ್ತು ವಿಜಯೇಂದ್ರ ಅವರು ಮುಂದಾಗಿದ್ದಾರೆ. ನಿನ್ನೆಲ್ಲ ನಾವು ನೋಡ್ತಾ ಇದ್ವಿ, ಸುಮಾರು ಒಂದು ಸಾವಿರ ಜನ ಕೂಡ ಫ್ರೀಡಮ್ ಪಾರ್ಕಲ್ಲಿ ಇವತ್ತು ಅವ್ರ ಬೆಂಬಲವಾಗಿ ಯಾರೂ ಸಹ ಹೋಗಿಲ್ಲ. ಯಾಕಂದರೆ ವಿಜಯೇಂದ್ರ ವಿರುದ್ಧ ಸುಮಾರು ಒಂದು ಶೇಕಡ ಎಪ್ಪತ್ತೈದು ಭಾಗದಷ್ಟು ಹಿರಿಯ ಕೇಂದ್ರ ಸಚಿವರನ್ನು ಒಳಗೊಂಡಂತೆ ಇವತ್ತು ಜೆ ಡಿ ಎಸ್ ಅವರು ಸಹ ಏನು ಅವರ ಮೈತ್ರಿ ಇದ್ದರೂ ಸಹ ವಿಜಯೇಂದ್ರರವರ ನೇತೃತ್ವದಲ್ಲಿ ಇವತ್ತು ಬಿ ಜೆ ಪಿ ಮುನ್ನಡೆದರೆ ಮುಂದಿನ ದಿನಗಳಲ್ಲಿ ಕಷ್ಟ ಅಂತೇಳಿ ಇವತ್ತು ಧರಣಿಗೂ ಸಹ ಜೆ ಡಿ ಎಸ್ ಅವರು ಸಹ ಇವತ್ತು ಬೆಂಬಲವನ್ನು ನಾವು ಕೊಡಲಿಲ್ಲ. ನಿಖಿಲ್ ಕುಮಾರಸ್ವಾಮಿ ನೆನ್ನೆ ಒಂದು ಮಾತು ಹೇಳಿದ್ದಾರೆ, ನಮಗೇನು ಅವ್ರು ಕರೆದಿಲ್ಲ, ನಮ್ಮನ್ನು ಬೆಂಬಲ ಅವ್ರು ಕೇಳಲಿಲ್ಲ ಅಂತೇಳಿ. ಇದರಲ್ಲೇ ಗೊತ್ತಾಗುತ್ತೆ ವಿಜಯೇಂದ್ರರವರ ಏಕಛತ್ರಾಧಿಪತ್ಯ ಮುಂದುವರಿಸಲು ಈ ಧರಣಿಯನ್ನು ಅವರನ್ನು ದಣಿಯಾಗಿ ಮಾಡಿಸಲು ಹೊರಟಿರೋದೇ ಹೊರತು ಕಾಂಗ್ರೆಸ್ ಪಕ್ಷದ ಮೇಲೆ ಸುಳ್ಳು ಆರೋಪಗಳನ್ನು ಮಾಡಿ, ಮುಖ್ಯಮಂತ್ರಿಗಳ ಮೇಲೆ ಸುಳ್ಳು ಆರೋಪಗಳನ್ನು ಮಾಡಿ ಕಾಟಾಚಾರಕ್ಕೆ ಬೆಲೆ ಏರಿಕೆ ಆಗ್ತಾ ಇದೆ ಅಂತೇಳಿ ಒಂದು ದುರುದ್ದೇಶದಿಂದ ಇವತ್ತು ಈ ಒಂದು ಧರಣಿಯನ್ನು ಹಮ್ಮಿಕೊಂಡಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ಶೋಭೆ ತರಲ್ಲ. ಯಾಕಂದರೆ ಇವತ್ತು ಭ್ರಷ್ಟಾಚಾರ ಇಲ್ಲ, ಸರ್ಕಾರದಲ್ಲಿ ಸಮನ್ವಯತೆ ಇದೆ, ಯಾವುದೇ ಗೊಂದಲಗಳಿಲ್ಲ. ಇವತ್ತು ಐದು ಗ್ಯಾರಂಟಿಗಳು ಏನು ನಾವು ಕೊಡ್ತಾ ಇದ್ದೀವಿ, ಪ್ರತಿ ಮನೆ ಮನೆಗೂ ಇವತ್ತು ಐದು ಗ್ಯಾರಂಟಿಗಳು ತಲುಪಿಸ್ತಾ ಇದ್ದೀವಿ. ಒಂದು ಸರ್ಕಾರ ನಡೆಯುವಾಗ ಸಣ್ಣ ಪುಟ್ಟ ಬೆಲೆ ಏರಿಕೆ ಸಹಜ, ಅದನ್ನೇ ಇವ್ರು ಇಟ್ಕೊಂಡು ಇವಾಗ ಗ್ಯಾರಂಟಿಗಳು ತಲುಪ್ತಾ ಇಲ್ವಾ ಕೇಳಲಿ, ಸರ್ಕಾರ ಅನುದಾನ ಬಿಡುಗಡೆ ಮಾಡ್ತಾ ಇಲ್ವಾ ಕಾಮಗಳು ಕೇಳಲಿ, ಆ ವಿಚಾರ ಇಲ್ಲ ಇವ್ರ ಬಳಿ. ಹಾಗಾಗಿ ನಾನು ವಿಜಯೇಂದ್ರ ಅವರಿಗೆ, ಬಿ ಜೆ ಪಿ ನಾಯಕರಿಗೆ ಇವತ್ತು ಹೇಳ್ತೀನಿ, ದಯವಿಟ್ಟು ಈ ಧರಣಿಯನ್ನು ನೀವು ಹಿಂಪಡಿಬೇಕು, ನಿಮ್ಗೆ ಶೋಭೆ ತರಲ್ಲ. ಇವತ್ತು ಸರ್ಕಾರ ಉತ್ತಮ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇರೋ ಸಂದರ್ಭದಲ್ಲಿ ನಿಮ್ಮ ಬಿ ಜೆ ಪಿ ಆಂತರಿಕ ಗೊಂದಲಗಳನ್ನು ನೀವು ನಿವಾರಣೆ ಮಾಡಿಕೊಳ್ಳಲು ಇವತ್ತು ಇಂಥ ಒಂದು ಕೆಟ್ಟ ಸಂಪ್ರದಾಯಕ್ಕೆ ಜನರ ಬಳಿ ಇವತ್ತು ವಿಶ್ವಾಸ ಪಡೀತಾ ಇದೆ ಕಾಂಗ್ರೆಸ್ ಪಕ್ಷ ಅಂತೇಳಿ ಅದನ್ನು ಮರೆಮಾಚಲು ನೀವು ಹೋಗ್ತಾ ಇದ್ದೀರಿ. ಇದರಲ್ಲಿ ನೀವು ಯಶಸ್ವಿ ಆಗಲ್ಲ, ಕೂಡಲೇ ಇದನ್ನ ನಿಲ್ಲಿಸಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾನೆ. ಇದೇ ರೀತಿ ಮುಂದುವರೆದ್ರೆ ಮತ್ತೆ ಮುಂಬರುವ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಬಿ ಬಿ ಎಂ ಪಿ ಚುನಾವಣೆಯಲ್ಲಿ ಮತ್ತೆ ನಿಮಗೆ ಜನ ಪಾಠ ಕಲಿಸ್ತಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಈ ಮುಂದಿನ ಬರೋ ಚುನಾವಣೆಗಳ ಸೋಲ್ತೀವಿ ಒಂದು ಭಯದಿಂದ ಇವತ್ತು ಈ ಧರಣಿಗೆ ಇಳಿದಿದ್ದೀರಿ ಅಂತೇಳಿ, ಧರಣಿ ಮಾಡಲು ಹೊರಟಿದ್ದೀರಿ ಅಂತೇಳಿ ನಾನು ನೇರವಾಗಿ ಆರೋಪ ಮಾಡ್ತೇನೆ.
ಸರ್ ಈಗ.